ಯಾಕೆ ತುಂಬಾ ಜನರು ಪ್ರೀತಿಯನ್ನು ಪಡೆದುಕೊಳ್ಳುವುದು ಕಷ್ಟ ಎಂದು ನಂಬುತ್ತಾರೆ? ಏಕೆಂದರೆ ನೀವು ಹತಾಶೆಯಿಂದ ಶಾಶ್ವತವಾದ ಪ್ರೀತಿಗಾಗಿ ಹುಡುಕುತ್ತಿದ್ದೀರಿ, ಒಂಟಿತನದಿಂದ ಸಂತೃಪ್ತಿಯನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಿದ್ದೀರಿ. ಇದರಲ್ಲಿ ತಪ್ಪೇನಿದೆ ಎಂದು ನೀವು ಆಶ್ಚರ್ಯ ಪಡಬಹುದು. ನಾವಿರುವ ಈ ವಿಶ್ವವು ಕೇವಲ ಭೌತಿಕ ವಸ್ತು ಅಲ್ಲ. ಈ ವಿಶ್ವದಲ್ಲಿ ಕಣ್ಣಿಗೆ ಕಾಣದ ಎಷ್ಟೋ ಸಿದ್ಧಾಂತಗಳು ಕೆಲಸ ಮಾಡುತ್ತಿವೆ. ಇಲ್ಲಿ ನೀವೊಂದು ರಹಸ್ಯವನ್ನು ತಿಳಿಯಬೇಕಿದೆ. ಪ್ರತಿಯೊಂದು ಸ್ಥಿತಿಗೆ ತನ್ನಷ್ಟೇ ಶಕ್ತಿಯುತವಾದ ಫ್ರೀಕ್ವೆನ್ಸಿಯಲ್ಲಿರುವ ಪರಿಸ್ಥಿತಿಗಳನ್ನು ಸೃಷ್ಟಿಸುವ ಶಕ್ತಿಯಿದೆ. ಈ ಮೂಲಕ ಆ ಸ್ಥಿತಿಯು ಮತ್ತಷ್ಟು ಬಲವಾಗುತ್ತಾ ಹೋಗುತ್ತದೆ. ನೀವು ಹತಾಶೆಯ ಸ್ಥಿತಿಯಿಂದ ಜೀವನ ಸಂಗಾತಿಯನ್ನು ಹುಡುಕುತ್ತಿದ್ದರೆ ನೀವಿಬ್ಬರೂ ಮತ್ತೆ ಮತ್ತೆ ಪರಸ್ಪರ ಹತಾಶೆಯನ್ನು ಅನುಭವಿಸುವ ಸಂದರ್ಭಗಳಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತೀರಿ. ನೀವು ಒಂಟಿತನದಿಂದ ಪ್ರೀತಿಯನ್ನು ಹುಡುಕುತ್ತಿದ್ದರೆ ಕೊನೆಗೆ ಆ ಬಾಂಧವ್ಯದಲ್ಲಿಯೇ ಒಂಟಿತನವನ್ನು ಅನುಭವಿಸುತ್ತೀರಿ. ಸ್ಟ್ರೆಸ್ ಎನ್ನುವ ದುಃಖದ ಸ್ಥಿತಿ ನಿಮ್ಮನ್ನು ಸ್ಟ್ರೆಸ್ ನೀಡುವ ಬಾಂಧವ್ಯಗಳನ್ನೇ ತರುತ್ತದೆ. ಸುಂದರವಾದ ಸ್ಥಿತಿಗಳು ನಿಮ್ಮನ್ನು ಸುಂದರವಾದ ಬಾಂಧವ್ಯಗಳಲ್ಲಿ ಜೀವಿಸುವಂತೆ ಮಾಡುತ್ತದೆ. ನೀವು ಸಂತೃಪ್ತಿ ತುಂಬಿದ ಬಾಂಧವ್ಯವನ್ನು ಪಡೆಯಬೇಕಾದರೆ ನೀವು ಸುಂದರವಾದ ಸ್ಥಿತಿಗಳಿಗೆ ಜಾಗೃತಗೊಳ್ಳಬೇಕು. ಸರಿಯಾದ ಜೀವನ ಸಂಗಾತಿಯನ್ನು ಪಡೆಯುವುದು ಪ್ರೀತಿಯ ಮೊದಲ ಪವಾಡವಾದರೆ, ಪ್ರೀತಿಯ ಎರಡನೆಯ ಪವಾಡವು ಆ ಬಾಂಧವ್ಯದಲ್ಲಿ ಪ್ರೀತಿಯನ್ನು ಉಳಿಸಿಕೊಳ್ಳುವುದು, ಪ್ರೀತಿಯನ್ನು ಬೆಳೆಸುವುದು ಆಗಿರುತ್ತದೆ. ಇದಕ್ಕೆ ಸರಿಯಾದ ಜ್ಞಾನಗಳು, ಧ್ಯಾನ ಪ್ರಕ್ರಿಯೆಗಳು ಬೇಕಾಗುತ್ತವೆ. ಇದಕ್ಕೆ ನಿಮ್ಮ ಚೈತನ್ಯದಲ್ಲಿ ಕೆಲವೊಂದು ಸ್ಥಿತಿಗಳು ಇರುವುದು ತುಂಬಾ ಅವಶ್ಯಕವಾದದ್ದು. ನೀವು ಸಂತೃಪ್ತಿ ಇರುವ ಬಾಂಧವ್ಯವನ್ನು ಸೃಷ್ಟಿಸುವುದು ಸಾಧ್ಯ. ಬಾಂಧವ್ಯದಲ್ಲಿ ನಿರಂತರವಾದ ಪ್ರೀತಿಯನ್ನು ಸೃಷ್ಟಿಸಲು ನಿಮ್ಮಿಂದ ಸಾಧ್ಯ. ನಾವು ಸಹಾಯ ಮಾಡುತ್ತೇವೆ. ನಿಮ್ಮ ಸ್ನೇಹಿತರು, ಸಹೋದ್ಯೋಗಿಗಳು ಅಥವಾ ಕುಟುಂಬದವರಿಗೂ ಕೂಡ ಈ ಪ್ರೀತಿಯ ಅದ್ಭುತ ಉಡುಗೊರೆ ಅಗತ್ಯವಿದೆ ಎಂದು ನಿಮಗೆ ಅನಿಸುತ್ತದೆಯಾ? ಒಮ್ಮೆ ಆಲೋಚಿಸಿ. ಹೌದು ಎಂದಾದರೆ ಅವರು ಕೂಡ ತಮ್ಮ ದಾಂಪತ್ಯ ಜೀವನದಲ್ಲಿ ಆತಂಕವನ್ನು ತೊಲಗಿಸಿ ಪ್ರೀತಿಯ ಐಶ್ವರ್ಯವನ್ನು ಸೃಷ್ಟಿಸಲು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ. ಅವರೆಲ್ಲಿದ್ದಾರೋ ಅಲ್ಲಿಂದಲೇ ಪಡೆಯಬಹುದು. ಇದು ಸಂಪೂರ್ಣವಾಗಿ ಉಚಿತ. ಈ ಕಾರ್ಯಕ್ರಮವು ನೀವು ಅವರಿಗೆ ನೀಡುವ ಅತಿ ದೊಡ್ಡ ಉಡುಗೊರೆ. ನಿಮ್ಮ ಬಾಂಧವ್ಯದಲ್ಲಿರುವ ಆತಂಕವನ್ನು ಕೊನೆಗೊಳಿಸಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಪ್ರೀತಿಯ ಐಶ್ವರ್ಯವನ್ನು ಸೃಷ್ಟಿಸಿಕೊಳ್ಳಿ. ಜುಲೈ ಹದಿನೆಂಟರಿಂದ ಇಪ್ಪತ್ತರವರೆಗೆ ನಡೆಯುವ ಉಚಿತವಾದ ಮೂರು ದಿನಗಳ ಒನ್ನೆಸ್ ಗ್ಲೋಬಲ್ ಸಮಿಟ್ನಲ್ಲಿ ತಪ್ಪದೇ ಭಾಗವಹಿಸಿ.